Hi, hello, welcome back to Sheethal Vas YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವೀಡಿಯೋಸ್ ಹಾಕಿದ್ರು ಡೈರೆಕ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಹಾಯ್, ನಾನಿವತ್ತು ರ್ಯಾಂಡಮ್ ಆಗಿ ಮೊಟ್ಟೆ ಕೋಳಿ ಸಾಂಬಾರ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ರೆಸಿಪಿ, ನನ್ನ ರೆಸಿಪಿ ಅಲ್ಲ. ಅವರು ನಾನ್ ವೆಜ್ಜಲ್ಲಿ ಸ್ಪೆಷಲಿಸ್ಟ್, ಅವರೇ ಎಲ್ಲ ನಾನ್ ವೆಜ್ ಅಡುಗೆ ಮಾಡೋದು. ಸೊ ತೋರಿಸ್ಕೊಡ್ತಾ ಇದ್ದೀನಿ. ಲವಂಗ, ಚಕ್ಕೆ, ಜೀರಿಗೆ, ಮೆಣಸು, ಹುಚ್ಚೆಳ್ಳು, ಪುದೀನ, ಟೊಮ್ಯಾಟೊ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ತೊಗೊಂಡಿದ್ದೀನಿ. ಹುಚ್ಚೆಳ್ಳನ್ನ ನಾವು ಸಪ್ರೇಟಾಗಿ ರುಬ್ಬಿ ಅದನ್ನು ನೀರು ಮಾತ್ರ ಹಿಂಡ್ಕೋಬೋದು ಅಥವಾ ಅದನ್ನೇ ಕೂಡ ಹಾಕ್ಕೋಬೋದು. ಅದೇನು ಹಾಕ್ಕೊಳ್ಳೇಬೇಕು, ಹಾಕ್ಕೊಳ್ಳದೆ ಇರ್ಬೋದು. ಬಟ್ ಮೊಟ್ಟೆ ಕೋಳಿ ಸಾಂಬಾರು ಮಾಡುವಾಗ ನಾವು ಹುಚ್ಚೆಳ್ಳನ್ನ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅದನ್ನು ಯೂಸ್ ಮಾಡ್ತೀವಿ. ಅರುಣ ಅವರಂತೂ ಯೂಸ್ ಮಾಡೇ ಮಾಡ್ತಾರೆ. ಫಸ್ಟು ನಾವು ಅದನ್ನೆಲ್ಲನೂ ಹುರ್ಕೊಬೇಕು. ನಾನೊಂದು ಪ್ಯಾನಲ್ಲಿ ಇವಾಗ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಫಸ್ಟು ಈರುಳ್ಳಿ ಹಾಕೋತಾ ಇದ್ದೀನಿ. ಈ ಥರ ಈರುಳ್ಳಿ, ನಾಟಿ ಈರುಳ್ಳಿ ಉಪಯೋಗಿಸೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ಅದರಲ್ಲೂ ನಾನ್ ವೆಜ್ಗೆ ಈ ಥರ ಈರುಳ್ಳಿ ಹಾಕಿದ್ರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ನಾನ್ ವೆಜ್ಗೆ ಈ ಥರ ಈರುಳ್ಳಿನ ಪ್ರಿಫರ್ ಮಾಡ್ತೀವಿ. ನಾನಲ್ಲ, ಅರುಣ ಅವರು ಜಾಸ್ತಿ ಪ್ರಿಫರ್ ಮಾಡ್ತಾರೆ ಈರುಳ್ಳಿ ಚೆನ್ನಾಗಿರುತ್ತೆ ಅಂತ. ಈರುಳ್ಳಿ ತುಂಬ ಫ್ರೈ ಆಗಬಾರ್ದು, ಮೀಡಿಯಮ್ ಆಗಿ ಬ್ರೌನಿಷ್ ಬರೋ ತನಕ, ಫ್ರೈ ಆಗೋ ತನಕ ಮಾಡ್ಕೋಬೇಕು. ನಾವಿವಾಗ ರುಬ್ಕೊಳ್ಳೋಕೆ ಯೂಸ್ ಮಾಡೋ ಅಂಥ ಐಟಮ್ ಎಲ್ಲನೂ ಫ್ರೈ ಮಾಡಿ ರುಬ್ಬೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ. ಅದಕ್ಕೋಸ್ಕರ ಎಲ್ಲನೂ ಫ್ರೈ ಮಾಡೇ ರುಬ್ಕೊಂಡ್ರೆ ಒಳ್ಳೆಯದು. ಹಾಗೆ ರುಬ್ಕೊಂಡ್ರೆ ಅಷ್ಟು ಟೇಸ್ಟು ಚೆನ್ನಾಗಿರಲ್ಲ, ಮಸಾಲೆ ಸ್ಮೆಲ್ಲು ಒಂಥರ ಇರುತ್ತೆ. ಅದಕ್ಕೆ ನಾವೆಲ್ಲನೂ ಫ್ರೈ ಮಾಡೇ ರುಬ್ಕೊತೀವಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀವಿ. ಬೆಳ್ಳುಳ್ಳಿ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿನೂ ಏನು ಬೇಡ. ಸ್ವಲ್ಪನೇ ಹಾಕ್ಕೊಂಡು ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಆ್ಯಕ್ಚುಲಿ ನಮ್ಮ ಮನೇಲಿ ಮೊಟ್ಟೆ ಕೋಳಿ ಸಾಂಬಾರು ಅಂದರೆ ಎಲ್ರಿಗೂ ಇಷ್ಟ, ಅದರಲ್ಲೂ ನನಗಂತೂ ತುಂಬ ಇಷ್ಟ. ನಾವು ಮೊಟ್ಟೆ ಕೋಳಿ ಸಾಂಬಾರು ಜಾಸ್ತಿ ಮಾಡ್ತಾನೆ ಇರ್ತೀವಿ. ಅದಕ್ಕೆ ಇವತ್ತು ಮೊಟ್ಟೆ ಕೋಳಿ ಸಾಂಬಾರ್ದು ರೆಸಿಪಿ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಶುಂಠಿ ಹಾಕ್ಕೊಂಡ್ವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಪ್ರೇಟ್ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಅದನ್ನು ರುಬ್ಕೊಂಡ್ರೆ ಒಳ್ಳೆಯದು. ಲವಂಗ, ಆಮೇಲೆ ಚಕ್ಕೆ, ಆಮೇಲೆ ಸ್ವಲ್ಪ ಜೀರಿಗೆ. ಜೀರಿಗೆ ಅಂತೂ ತುಂಬ ಒಳ್ಳೆಯದು, ಯೂಸ್ ಮಾಡಿ.
ಸ್ಕಿಪ್ ಮಾಡಬೇಡಿ. ಆಮೇಲೆ ಮೆಣಸನ್ನ ನಿಮ್ಮ ಖಾರದ ತಕ್ಕನಾಗಿ ಹಾಕ್ಕೊಳ್ಳಿ. ಜಾಸ್ತಿ ಖಾರ ಬೇಕು ಅಂದರೆ ಜಾಸ್ತಿ ಮೆಣಸು ಹಾಕ್ಕೋಬೋದು. ಮೆಣಸು ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ಖಾರ ಹೊಡಿಯುತ್ತೆ. ಹುಚ್ಚೆಳ್ಳುನು ಕೂಡ ನಾವು ಫ್ರೈಗೆ ಹಾಕ್ಕೊಂಡು ಅದನ್ನು ರುಬ್ಕೊಬಿಡ್ತೀವಿ. ಸಪ್ರೇಟಾಗಿ ಏನು ಮಾಡಲ್ಲ. ಸಪ್ರೇಟಾಗಿ ಮಾಡ್ತೀನಿ ಅನ್ನೋರು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸಿಗಬಾರ್ದು ನಮಗೆ ಅದು ಸಾಂಬಾರಲ್ಲಿ ಅಂತ ಅನ್ನೋರು ಅದನ್ನು ನೀರು ಮಾತ್ರ ಹಿಂಡ್ಕೋಬೋದು ರುಬ್ಬಿ. ಟೊಮ್ಯಾಟೊ ಹಾಕೋತಾ ಇದ್ದೀನಿ. ಟೊಮೆಟೊನು ಕೂಡ ಒಂದೇ ಹಾಕ್ಕೊಂಡಿರೋದು, ಜಾಸ್ತಿ ಹಾಕ್ಕೊಂಡಿಲ್ಲ ನಾನು, ಹುಳಿ ಥರ ಅನಿಸುತ್ತೆ ಅಂತ. ಪುದೀನ ಕೂಡ ಸ್ವಲ್ಪನೇ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಎಲ್ಲನೂ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡಿ ಆಮೇಲೆ ಒಟ್ಟಿಗೆ ನಾನು ಅದನ್ನು ರುಬ್ಕೊತೀನಿ. ಈಗ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಆಮೇಲೆ ಅದನ್ನು ಸ್ವಲ್ಪ ಆರಿ ಆದಮೇಲೆ ರುಬ್ಬಬೇಕು, ಹಾಗೆ ರುಬ್ಬಾರ್ದು. ಈಗ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿನೂ ಅಷ್ಟೇ 1-1.5 ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನೂ ಬೇಡ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಅರಿಶಿನ ಪುಡಿನೂ ಅಷ್ಟೇ ಸ್ವಲ್ಪ ಹಾಕ್ಕೊಂಡ್ರು ಸಾಕು. ಮೊಟ್ಟೆ ಕೋಳಿ ಸಾಂಬಾರಲ್ವಾ, ಮತ್ತು ನಾವು ಸಪ್ರೇಟಾಗಿ ಏನು ಚಿಕನ್ನ ಫ್ರೈ ಮಾಡ್ಕೊಳ್ಳಲ್ಲ. ಅದಕ್ಕೆ ಉಪ್ಪು, ನಾನು ಉಪ್ಪು ಅಷ್ಟೇ ಫಸ್ಟೇ ರುಬ್ಬೋದಕ್ಕೆ ಹಾಕ್ಕೊಬಿಡ್ತೀವಿ ನಾವು. ಸ್ವಲ್ಪ ಈಸಿ ವೇಯಲ್ಲಿ ಆಗುತ್ತೆ ಸಾರು, ಅದಕ್ಕೋಸ್ಕರ ನಾವು ಎಲ್ಲನೂ ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ತೀವಿ. ಜಾಸ್ತಿ ರಿಸ್ಕ್ ಇಲ್ಲ ಇದು ಸಾಂಬಾರು ಮಾಡೋದು, ಅದಕ್ಕೋಸ್ಕರ ಈಸಿ ವೇಯಲ್ಲಿ ಮಾಡ್ತಾ ಇರೋದ್ರಿಂದ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ರುಬ್ಬಕ್ಕೆ ಹಾಕ್ತಾ ಇದ್ದಾರೆ. ಆ್ಯಕ್ಚುಲಿ ಅವರೇ ಎಲ್ಲ ಮಾಡೋದು. ನಮ್ಮ ಮನೇಲಿ ನಾನ್ ವೆಜ್ ಅಂತ ಅಂದರೆ ಇವರೇ ಜಾಸ್ತಿ ತುಂಬ ಚೆನ್ನಾಗಿ ಮಾಡ್ತಾರೆ ನಾನ್ ವೆಜ್ನ, ಅದಕ್ಕೆ ನಾನು ಇವ್ರ ಕೈಲೇ ಮಾಡಿಸ್ತೀನಿ. ಆ್ಯಂಡ್ ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡು ಆಮೇಲೆ ಮಟನ್ ಸಾಂಬಾರು ಪುಡಿ ಹಾಕ್ಕೊಂಡ್ರು ಮಿಕ್ಸಿ ರುಬ್ಬೋದಕ್ಕೆ. ಮಿಕ್ಸಿ ಎಲ್ಲ ರುಬ್ಬಿ ಆದಮೇಲೆ ಮಸಾಲೆನ ರುಬ್ಕೊಂಡ್ರು. ರುಬ್ಕೊಂಡಾದಮೇಲೆ ಅದೇ ಪಾನ್ಗೆ ಎಣ್ಣೆ ಹಾಕ್ಕೊತಾ ಇದ್ದಾರೆ. ಆ ಎಣ್ಣೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಕಾಯೋದಕ್ಕೆ ಬಿಟ್ಟರು. ಮತ್ತು ನಾವು ಬಾಣಲೀಲಿ ಅಥವಾ ಇದರಲ್ಲಿ ಯೂಸ್ ಮಾಡಲ್ಲ. ಸಾಂಬಾರುಗಳೆಲ್ಲ ಮಟನ್ ಸಾಂಬಾರು, ಮೊಟ್ಟೆ ಕೋಳಿ ಸಾಂಬಾರೆಲ್ಲ ಕುಕ್ಕರಲ್ಲೇ ಮಾಡೋದಕ್ಕೆ ಪ್ರಿಫರ್ ಮಾಡ್ತೀವಿ. ಸ್ವಲ್ಪ ಈರುಳ್ಳಿ ಹಾಕ್ಕೊಂಡ್ರು. ಅದೇನೇ ಆದರೂ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೇಬೇಕು ಸಾಂಬಾರಿಗೆ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಆಮೇಲೆ ಅವರು ಮತ್ತು ಅವ್ರ ಅಣ್ಣನ ಮಗ ಸೇರಿಕೊಂಡು ರುಬ್ಬಿದ್ದಿದ್ದ ಮಸಾಲಾನ ಟೇಸ್ಟ್ ನೋಡ್ತಾಯಿದ್ರು, ಖಾರ ಇದೆಯಾ ಏನು ಅಂತ. ಅದಾದಮೇಲೆ ಈರುಳ್ಳಿ ಫ್ರೈ ಆಗಿದ್ದಿದ್ದಕ್ಕೆ ಚಿಕನ್ನ ಹಾಕ್ಕೊಂಡ್ರು. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹಾಗೆ ಫ್ರೈ ಮಾಡ್ಕೊಳ್ಳೋಕ್ಕೆ ಅಂತ ಚಿಕನ್ನೆಲ್ಲ ಹಾಕ್ಕೊಂಡ್ರು.
ನಾವು ಚಿಕನ್ ಮೊಟ್ಟೆ ಕೋಳಿ ಸಾಂಬಾರನ್ನ ಆದಷ್ಟು ನಾವು ಜಾಸ್ತಿ ವಿಷಲ್ಲೇ ಕೂಗಿಸ್ಬೇಕು, ಕಮ್ಮಿ ಅಂತೂ ಮಾಡ್ಕೋಬಾರ್ದು. ಅದು ಬೇಯಲ್ಲ ಬೇಗ ಮೊಟ್ಟೆ ಕೋಳಿ ಸಾಂಬಾರು. ನಾರ್ಮಲ್ ಫಾರಮ್ ಕೋಳಿಯಲ್ಲಾದರೆ ಬೇಗ ಬೆಂದೋಗ್ಬಿಡುತ್ತೆ, ಏನು ಪ್ರಾಬ್ಲಮ್ ಇರಲ್ಲ. ನಾರ್ಮಲ್ ಪಾನಲ್ಲಿ ಮಾಡಿಕೊಂಡ್ರು, ಬಾಣಲೀಲಿ ಮಾಡಿಕೊಂಡ್ರು, ಬಿರಿಯಾನಿ ಮಾಡಿಕೊಂಡ್ರು ಎಲ್ಲ ಬೇಗ ಬೆಂದೋಗುತ್ತೆ. ಬಟ್ ಮೊಟ್ಟೆ ಕೋಳಿ ಸಾಂಬಾರಂತೂ ಚೆನ್ನಾಗಿ ಬೇಯಿಸಬೇಕು. ಆಮೇಲೆ ರುಬ್ಬಿದ್ದಂಥ ಮಸಾಲೆ ಹಾಕೋತಾ ಇದ್ದಾರೆ ಇವರು. ಇದು ಮಸಾಲೆಯಲ್ಲಿ ಅಲ್ಲಿ ಕಪ್ಪು ಕಪ್ಪು ಕಾಣಿಸ್ತಿದೆ ನೋಡಿ ಹುಚ್ಚೆಳ್ಳು. ಹುಚ್ಚೆಳ್ಳು ಕಾಣಿಸ್ಬಾರ್ದು ಅಂತ ಅಂದರೆ ಹಂಗೆ ರುಬ್ಬ ಹಾಕೊತಾರೆ. ಲಾಸ್ಟಲ್ಲಿ ಸಾಂಬಾರು ಒಂದು 7-8 ವಿಷಲ್ ಕೂಗಿ ಆದಮೇಲೆ ರೆಡಿ ಆಯಿತು ಅನ್ನೋ ಟೈಮಲ್ಲಿ ಮೊಟ್ಟೆನ ಒಂದು ಹಾಕಿ ಒಂದು 10 ನಿಮಿಷ ಅದಷ್ಟು ಬೇಯಿಸ್ಕೊಂಡ್ರೆ ಸಾಕು. 10 ನಿಮಿಷನೂ ಬೇಡ, 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಮೊಟ್ಟೆ ಬೆಂದೋಗುತ್ತೆ. ಅದನ್ನು ಫಸ್ಟೇ ಹಾಕಬಾರ್ದು, ಮೊಟ್ಟೆನ ಲಾಸ್ಟಲ್ಲಿ ಹಾಕಬೇಕು. ಈಗ ಟೇಸ್ಟ್ ನೋಡ್ತಾ ಇದ್ದಾರೆ ನಮ್ಮ ಯಜಮಾನ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಕ್ಚುಲಿ ಸಾಂಬಾರು ಚೆನ್ನಾಗಿತ್ತು. ಇವಾಗ ಅವನು ಬಕಪಕ್ಷಿ ಥರ ಕಾಯ್ಕೊಂಡು ಕೂತಿದ್ದ ತಿನ್ನೋದಕ್ಕೆ, ಅವನಿಗೂ ಟೇಸ್ಟ್ ಮಾಡೋದಕ್ಕೆ ಕೊಟ್ಟರು. ಅವನು ಚೆನ್ನಾಗಿದೆ ಅಂತ ಹೇಳ್ತಿದ್ದ. ಬಟ್ ನನಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿ ಇರಬೇಕು ಅಂತ ಹೇಳ್ತಿದ್ದೆ. ಬಟ್ ಅವರು ಸಾಂಬಾರು ತೆಳ್ಳಗಿರಬೇಕು ತೆಳ್ಳಗಿರಬೇಕು ಅಂತ ಹೇಳಿ ಸಾಂಬಾರನ್ನ ತೆಳ್ಳಗೆ ಮಾಡಿದ್ರು. ಇದಾದಮೇಲೆ ಇದೊಂಥರ ಅವ್ರದ್ದು ಸಿಗ್ನೇಚರ್ ನಾನ್ ವೆಜ್ಜು, ಇದು ಯಾವಾಗಲೂ ಮಾಡ್ತಿರ್ತಾರೆ. ಅದಕ್ಕೆ ಇದನ್ನೂ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಮಾಡ್ತಿದ್ದೆ ನಾನು. ಇನ್ನೊಂದು ಪಾನಲ್ಲಿ ಈರುಳ್ಳಿ ಹಾಕಿ ಹುರ್ಕೋತಾ ಇದ್ದಾರೆ. ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಕರ್ಬೇವಿನ ಸೊಪ್ಪು ಹಾಕಿದ್ದಾರೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾರೆ, ರೋಸ್ಟ್ ಮಾಡಿರ್ತಾರೆ ಅದನ್ನು. ಇದು ಫಾರಮ್ ಕೋಳಿ ಸ್ವಲ್ಪ ತೊಗೊಂಬಂದಿದ್ರು ಫ್ರೈ ಮಾಡೋದಕ್ಕೆ ಅಂತ ಹೇಳಿ, ಅದನ್ನು ರೆಸಿಪಿ ಮಾಡ್ತಾಯಿದ್ದಾರೆ. ಆಮೇಲೆ ಒಂದು ಮಿಕ್ಸಿಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ರುಬ್ಕೊಂಡು ಒಂದು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತಾರೆ ಯಾವಾಗಲೂ. ಇದನ್ನು ಮಾಡಬೇಕು ಅಂದರೆ ಅದು ಮೂರೇ ಹಾಕೋದು, ಬೇಕು ಅಂದರೆ ಪುದೀನ ಅಥವಾ ಕೊತ್ತಂಬರಿ ಯೂಸ್ ಮಾಡ್ತಾರೆ. ಒಟ್ಟಿನಲ್ಲಿ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇದಷ್ಟನ್ನು ಹಾಕಿ ಮಿಕ್ಸಿಲಿ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತಾರೆ ಮಸಾಲೆ ಥರ. ಆ ಮಸಾಲೆನ ಹಾಕ್ತಾರೆ. ಅದನ್ನು ಈರುಳ್ಳಿ ಇದ್ರ ಜೊತೆಗೆ ಹಾಕಿ ಅದನ್ನು ಕೂಡ ಫುಲ್ಲು ಗಟ್ಟಿಯಾಗೋ ತನಕ ಫ್ರೈ ಮಾಡ್ತಾರೆ. ಆ್ಯಕ್ಚುಲಿ ಅದು ಫ್ರೈ ಆದ್ಗೆ ಅಂದರೆ ಮಸಾಲೆ ವಾಸನೆ ಪೂರ್ತಿ ಹೋಗ್ಬೇಕು, ಹಸಿ ವಾಸನೆ ಹೊಡಿತಾ ಇರುತ್ತಲ್ಲ, ಅದು ಪೂರ್ತಿ ಹೋಗೋ ತನಕ ಫ್ರೈ ಮಾಡ್ತಾರೆ. ಇದೊಂಥರ ದಿಢೀರಂತ ಮಾಡಿದ್ರು ತುಂಬ ಚೆನ್ನಾಗಾಗುತ್ತೆ ಇದು. ಅದಕ್ಕೆ ಟ್ರೈ ಮಾಡಿ ಬೇಕಾದರೆ ಯಾರಾದರೂ, ನಿಜವಾಗ್ಲೂ ನೀವೇ ಹೇಳ್ತೀರಾ ಚೆನ್ನಾಗಿತ್ತು ಅಂತ. ಈ ರೀತಿ ಗಟ್ಟಿಯಾಗೋ ತನಕ ಫ್ರೈ ಮಾಡ್ತಾರೆ. ಅದಾದಮೇಲೆ ಒಂದು ಸ್ವಲ್ಪ ಟೊಮೊಟೊನ ಸಣ್ಣಕ್ಕೆ ಹಚ್ಕೊಂಡು ಟೊಮೊಟೊ ಹಾಕ್ತಾರೆ. ಇದು ಟೊಮೊಟೊ ಒಂಥರ ಬಾಯಿಗೆ ಸಿಗಲ್ಲ ಚಿಕನ್ ಜೊತೆ, ಬಟ್ ಒಂಥರ ಚೆನ್ನಾಗಾಗುತ್ತೆ ಇದು, ಅದಕ್ಕೋಸ್ಕರ ಟೊಮೊಟೊ ಹಾಕ್ತಾರೆ. ಇದು ಯಾವುದೇ ರೀತಿ ವೀಡಿಯೋ ಅಥವಾ ಏನೋ ನೋಡಿ ಕಲ್ತಿದ್ದಲ್ಲ ಇವರು, ಇವರೇ ನಾರ್ಮಲಾಗಿ ಇವ್ರು ಮಾಡ್ಕೊಂಡು ತಿನ್ನೋದಕ್ಕೆ ಒಂದು ಟೈಮ್ಗೆ ಇದನ್ನು ಮಾಡಿ ಮಾಡಿ ಅಭ್ಯಾಸ ಮಾಡಿಕೊಂಡು ಒಂಥರ ಮಾಡ್ಕೊಂಡು ಮಾಡ್ಕೊಂಡು ತಿಂತಾನೇ ಇರ್ತಾರೆ. ಇದು ಮತ್ತು ಪೆಪ್ಪರ್ ಚಿಕನ್ ಅಂತ ಮಾಡ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ನಾನು ಅದನ್ನು ಮಾಡುವಾಗ ಅದ್ರದ್ದು ವೀಡಿಯೋ ಕೂಡ ಹಾಕ್ತೀನಿ. ಆ್ಯಕ್ಚುಲಿ ಅದು ಇನ್ನೂ ಚೆನ್ನಾಗಿರುತ್ತೆ ಪೆಪ್ಪರ್ ಚಿಕನ್, ಬಟ್ ಅದು ಸ್ವಲ್ಪ ಡ್ರೈ ಆಗಿರುತ್ತೆ, ಇದು ಸ್ವಲ್ಪ ಗ್ರೇವಿ ರೀತಿ ಇರುತ್ತೆ ಅದು ತಿನ್ನೋದಕ್ಕೆ. ಆಮೇಲೆ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡ್ರು, ಒಂದೇ ಸ್ಪೂನ್ ಹಾಕ್ಕೊಂಡ್ರು. ಖಾರಕ್ಕೆ ತಕ್ಕನಾಗಿ ಹಾಕ್ಕೋಬೋದು, ಇವರು ಸ್ವಲ್ಪನೇ ಹಾಕ್ಕೊಂಡ್ರು. ಆಮೇಲೆ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡ್ರು. ನಾರ್ಮಲಾಗಿ ಅರ್ಶಿನ ಹಾಕೇ ಹಾಕ್ತಾರೆ ಎಲ್ಲದಕ್ಕೂ, ಸ್ವಲ್ಪನೇ ಹಾಕಬೇಕು, ಜಾಸ್ತಿನೂ ಏನು ಹಾಕೋದು ಬೇಡ. ಆಮೇಲೆ ಚಿಲ್ಲಿ ಪೌಡ್ರು ಹಾಕ್ಕೊತಾ ಇದ್ದಾರೆ. ಚಿಲ್ಲಿ ಪೌಡ್ರು ಅಷ್ಟೇ ಕಮ್ಮಿನೇ ಹಾಕ್ಕೋಬೇಕು, ಏನಕ್ಕೆ ಅಂದರೆ ಅವರು ಮಸಾಲೆ ರುಬ್ಬೋದಕ್ಕೆ ಮೆಣಸಿನ್ಕಾಯಿ ಹಾಕಿರ್ತಾರೆ, ಅದಕ್ಕೆ ಅವರು ಚಿಲ್ಲಿ ಪೌಡ್ರನ್ನ ಸ್ವಲ್ಪನೇ ಹಾಕ್ತಾರೆ, ಖಾರ ಆಗಿಬಿಡುತ್ತೆ ಅಂತ. ಆಮೇಲೆ ಸ್ವಲ್ಪ ಧನಿಯಾ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾರೆ. ಅದು ಇನ್ನೂ ವಾಸನೆ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಆ್ಯಕ್ಚುಲಿ ಇದೊಂಥರ ಚೆನ್ನಾಗಿರುತ್ತೆ ಚಿಕನ್ನು, ನನಗಂತೂ ತುಂಬ ಇಷ್ಟ. ಅವ್ರು ಮಾಡೋ ನಾನ್ ವೆಜ್ ಐಟಮ್ ಎಲ್ಲ ಇಷ್ಟ ನನಗೆ, ಬಟ್ ಇದು ಮತ್ತು ಪೆಪ್ಪರ್ ಚಿಕನ್ ಎರಡು ತುಂಬ ಇಷ್ಟ ಆಗುತ್ತೆ ಅವ್ರು ಮಾಡೋದು. ಆದಮೇಲೆ ಇದಕ್ಕೆ ಚಿಕನ್ನ ತೊಳೆದಿಟ್ಟಿದ್ದ ಚಿಕನ್ನ ಹಾಕ್ಕೊತಾ ಇದ್ದಾರೆ. ಅದು ಏನು ಸಪ್ರೇಟಾಗಿ ಏನೂ ಬೇಯಿಸಿರಲಿಲ್ಲ, ಬಟ್ ಅವರು ಚಿಕನ್ನ ತೊಳೆಯುವಾಗಲೇ ತೊಳೆದೆಲ್ಲ ಆದಮೇಲೆ ಇನ್ನೊಂದೊಂದು ಸಲ ಎರಡು ಸಲ ಅರಿಶಿನ ಹಾಕಿ ತೊಳಿತಾರೆ ಅವರು ಚಿಕನ್ನ. ಹಂಗಾಗಿ ಅದು ಅರಿಶಿನ ಅರಿಶಿನ ಕಾಣಿಸ್ತಿದೆ ಚಿಕನ್ನು. ಚಿಕನ್ನ ತೊಳೆದು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ಮಸಾಲೆಗೆ. ಅದು ಹೆವಿ ಮಸಾಲೆನೂ ಆಗಬಾರ್ದು, ಕಮ್ಮಿನೂ ಇರಬಾರ್ದು, ಮೀಡಿಯಮ್ ಆಗಿರ್ಬೇಕು, ಆ ಥರ ಮಾಡ್ತಾರೆ ಅವರು. ಆಮೇಲೆ ಅದಕ್ಕೆ ಸ್ವಲ್ಪ ಇದು ಹಾಕ್ಕೊತಾ ಇದ್ದಾರೆ ಉಪ್ಪನ್ನ. ನಾವು ಇದಕ್ಕೂ ಕೂಡ ದಪ್ಪುಪ್ಪೇ ಪ್ರಿಫರ್ ಮಾಡ್ತೀವಿ, ಸಣ್ಣ ಉಪ್ಪು ಹಾಕಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ತಾ ಇದ್ದಾರೆ. ನಾನು ಸಣ್ಣ ಉಪ್ಪು ಹಾಕಿ ಅಂತ ಹೇಳ್ತೀನಿ, ಬಟ್ ಅವರು ಕೇಳಲ್ಲ, ದಪ್ಪುಪ್ಪೇ ಸರಿ ದಪ್ಪುಪ್ಪೇ ಸರಿ ಅಂತೇಳಿ ದಪ್ಪುಪ್ಪೇ ಹಾಕ್ತಾರೆ. ಪರವಾಗಿಲ್ಲ, ಫೈನಲ್ ರಿಸಲ್ಟ್ ಚೆನ್ನಾಗಿದ್ರೆ ಸಾಕಲ್ವಾ ಅಂತ ನಾನು ಸುಮ್ಮನೆ ಹಾಕ್ತೀನಿ. ಆ್ಯಂಡ್ ಉಪ್ಪನ್ನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಚಿಕನ್ ಬೇಯಬೇಕಲ್ವಾ, ಚೆನ್ನಾಗಿ ಕುದಿಸಿದ್ರೆ ಆ್ಯಕ್ಚುಲಿ ಇದಂತೂ ತುಂಬ ಚೆನ್ನಾಗಾಗಿತ್ತು, ಮೊಟ್ಟೆ ಕೋಳಿ ಸಾಂಬಾರ್ಗಿಂತನೂ ಚೆನ್ನಾಗಾಗಿತ್ತು ಇದು. ಫೈನಲಿ ಎಲ್ಲ ಅಡುಗೆ ಮುಗಿಸಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಅರುಣ ಅವ್ರ ಮನೇಲಿ ನಾನ್ ವೆಜ್ನ ಅಡುಗೆ ಮನೇಲಿ ಮಾಡಲ್ಲ, ಆಚೆ ಮಾಡೋದು. ಅದಕ್ಕೋಸ್ಕರ ನಾವು ಆಚೆ ಕೂತ್ಕೊಂಡು ನಾನ್ ವೆಜ್ನ ರೆಡಿ ಮಾಡ್ತಾಯಿದ್ವಿ. ಫೈನಲಿ ಎರಡೂ ರೆಡಿ ಆಯಿತು, ಎಲ್ಲ ಕೂತ್ಕೊಂಡು ಊಟ ಮಾಡಿದ್ವಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. ನಾಳೆ ವ್ಲಾಗಲ್ಲಿ ಮೀಟ್ ಆಗ್ತೀನಿ. ಬಾಯ್ ಬಾಯ್. ಇವನು ಆ್ಯಕ್ಚುಲಿ ಊಟದ ಮುಂಚೆನೇ ಕಾಯ್ಕೊಂಡು ಕೂತಿದ್ದ, ತಿನ್ನಬೇಕು ತಿನ್ನಬೇಕು ಅಂತ ಆ ಸ್ಮೆಲ್ಲಿಗೇನೆ.
ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಆಮೇಲೆ ಆ್ಯಕ್ಚುಲಿ ಟೇಸ್ಟ್ಗೆ ಅಂತ ನಾವು ಹೇಳಿ ಆ ಚಿಕನ್ನ ಹಾಕ್ಕೊಂಡ್ವಿ. ಆಲ್ಮೋಸ್ಟ್ ಅರ್ಧ ನಾನು ಮತ್ತು ಇವನೇ ಚಿಕನ್ನ ಖಾಲಿ ಮಾಡಿಬಿಟ್ಟಿದ್ವಿ ಅರ್ಧ. ತುಂಬ ಚೆನ್ನಾಗಾಗಿತ್ತು ಅಂತ.